ಹಲೋ ಫ್ಯಾಮಿಲಿ, ಎಲ್ರಿಗೂ ನಮಸ್ಕಾರ. Welcome back to my channel. So ಇವತ್ತಿನ ಸ್ಪೆಷಲ್ akki roti, ಮಸಾಲ akki roti. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ನಾವಿಲ್ಲಿ ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀವಿ. ಜೊತೆಗೆ ಈರುಳ್ಳಿ, ಎರಡು ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡಿರೋವಂಥದ್ದು, ಹಸಿಮೆಣ್ಸಿನ್ಕಾಯಿ ನೀವು ಖಾರ ನೋಡ್ಕೊಂಡು ಹಾಕೋಬೋದು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಪುದೀನ ಸೊಪ್ಪು ಮೇನ್ ಇಂಗ್ರೀಡಿಯೆಂಟ್, ಫ್ಲೇವರ್ ಸಕ್ಕದಾಗಿ ಕೊಡುತ್ತೆ. ಜೊತೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಕ್ಯಾರೆಟ್.
ಕ್ಯಾರೆಟ್ ಪ್ರಮಾಣ ಕಮ್ಮಿ ಇರಲಿ, ಇಲ್ಲಾಂದರೆ ಅಕ್ಕಿ ರೊಟ್ಟಿಲಿ ಸ್ವಲ್ಪ ಸ್ವೀಟ್ ಟೇಸ್ಟ್ ಕೊಡುತ್ತೆ. ಸೊ ಅದಕ್ಕೆ ಜೊತೆಗೆ ಸ್ವಲ್ಪ ಜೀರಿಗೆ. ಇದಿಷ್ಟು ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್. ಈಗ ತಗೊಂಡಿರುವಂಥ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀವಿ ರುಚಿಗೆ ತಕ್ಕಷ್ಟು. ಜೊತೆಗೆ ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ, ಕ್ಯಾರೆಟ್, ನಾವು ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಆಗಲೇ ತೋರಿಸಿದ್ವಿ ಅದೆಲ್ಲ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಕರ್ಬೇವಿನ ಸೊಪ್ಪಾಗಿರ್ಬೋದು, ಸಬ್ಸಿಗೆ ಸೊಪ್ಪು ಎಲ್ಲನೂ ಆ್ಯಡ್ ಮಾಡ್ಕೊತಾ ಇದ್ದೀವಿ. ತುಂಬಾ ಚೆನ್ನಾಗಿರುತ್ತೆ ಈ ಮಸಾಲ akki roti, ಒಂದ್ಸಲಿ ಟ್ರೈ ಮಾಡಿ. ಈಗ ನೋಡಿ, ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಾದ್ಮೇಲೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ. ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ ತಕ್ಷಣವೇ ನೀರು ಹಾಕ್ಕೊಂಬೇಡಿ, ಯಾಕೆಂದರೆ ನಾವು ಹಾಕಿರೋಂಥ ಸೊಪ್ಪಲ್ಲಾಗಿರ್ಬೋದು ಅಥವಾ ಈರುಳ್ಳಿಲೇ ನೀರಿನ ಅಂಶ ಇರುತ್ತೆ. ಸೊ ಒಂದ್ಸಲಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಒಂದ್ಸಲಿ ಈ ರೀತಿ ಮಿಕ್ಸ್ ಮಾಡಿ ಆದಮೇಲೆ ನಾವಿಲ್ಲಿ ನೀರನ್ನು ಆ್ಯಡ್ ಮಾಡ್ಕೊತಾ ಇದ್ದೀವಿ. ಇಲ್ಲಿ ತಣ್ಣೀರನ್ನು ಬಳಸ್ತಾ ಇಲ್ಲ, ಬದಲಾಗಿ ಬಿಸಿನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಬಿಸಿ ನೀರನ್ನು ಆ್ಯಡ್ ಮಾಡಿ ಮಿಕ್ಸ್ ಮಾಡೋದ್ರಿಂದ ರೊಟ್ಟಿ ತುಂಬಾ ಸಾಫ್ಟಾಗಿ ಬರುತ್ತೆ. ನೀವು ಹೊರಗಡೆ ಹೋಟೆಲಲ್ಲಿ ಹೇಗೆ ತಿಂದು ಟೇಸ್ಟ್ ಮಾಡಿರ್ತೀರೋ ತುಂಬ ಸಾಫ್ಟಾಗಿ, ಅದೇ ರೀತಿಲೇ ಮನೇಲಿ ಮಾಡ್ಕೊಬೋದು. ಸೊ ನೀರಿನ ಪ್ರಮಾಣ ನೀವು ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೊತಾ ಹೋಗಿ. ನಾನು ಈ ರೆಸಿಪಿನ ಶಾರ್ಟ್ ವೀಡಿಯೋದಲ್ಲೂ ಅಪ್ಲೋಡ್ ಮಾಡಿದ್ದೀನಿ. ಇಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ತೋರಿಸಿದ್ದೀನಿ ಎಲ್ಲ ಕೂಡ ಅದರಲ್ಲಿದೆ, ಒಂದು ಮಿಸ್ ಆಗಿಲ್ಲ. ಬಟ್ ಕೆಲವೊಂದು ಟಿಪ್ಸ್ಗಳಿರುತ್ತೆ, ಅದನ್ನು ಲಾಂಗ್ ವೀಡಿಯೋದಲ್ಲಿ ಮಾತ್ರನೇ ಅಪ್ಲೋಡ್ ಮಾಡೋಕ್ಕಾಗೋದು. ಸೊ ಆ ಟಿಪ್ಸ್ ಬೇಕು ಅಂತ ಅಂದರೆ ದಯವಿಟ್ಟು ವೀಡಿಯೋನ ಪೂರ್ತಿಯಾಗಿ ನೋಡಿ. ಅದಕ್ಕೂ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈಸಿಯಾಗಿ ಆರಾಮಾಗಿ ಅಡುಗೆ ಮಾಡಿ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಅಕ್ಕಿ ರೊಟ್ಟಿಗೆ ಹದ ಎಷ್ಟು ಬೇಕೋ ಅಷ್ಟು ಪರ್ಫೆಕ್ಟಾಗಿದೆ. ಈಗ ten to twenty minutes rest ಮಾಡೋಕ್ಕೆ ಬಿಡೋಣ ಇದನ್ನು. ಹತ್ತು ನಿಮಿಷ ಆದಮೇಲೆ ಈ ರೀತಿ ಚಿಕ್ಕ ಉಂಡೆನ ತೊಗೊತಾ ಇದ್ದೀವಿ. ಅದನ್ನು ನಾವು ಕಾಟನ್ ಬಟ್ಟೆ ಮೇಲೆ ಇಡ್ತಾಯಿದ್ದೀವಿ. ಕಾಟನ್ ಬಟ್ಟೆನ ಒದ್ದೆ ಮಾಡಿ, ಅಥವಾ ಕರ್ಚೀಫ್ ಆಗಿರ್ಬೋದು ಅಥವಾ ಯಾವುದೇ ಒಂದು ಚಿಕ್ಕ ಟವಲ್ ಆಗಿರ್ಬೋದು, ಒಟ್ಟಿನಲ್ಲಿ ಕಾಟನ್ ಆಗಿರಬೇಕು. ಅದನ್ನು ಒದ್ದೆ ಮಾಡಿಕೊಂಡು ಅದ್ರ ಮೇಲೆ ನಾವು ಉಂಡೆಗಳನ್ನ ಇಡ್ತಾಯಿದ್ದೀವಿ. ಈ ರೀತಿ ನಿಧಾನವಾಗಿ ತಟ್ತಾ ಬರಬೇಕು, ಕೈ ಒದ್ದೆ ಮಾಡಿಕೊಂಡು ತಟ್ಟಿ. ಕಾಟನ್ ಬಟ್ಟೆ ಮೇಲೆ ತಟ್ಟೋದ್ರಿಂದ ತುಂಬಾ ಸಾಫ್ಟಾಗಿ ಬರುತ್ತೆ akki roti. ಅದಕ್ಕಿಂತ ಹೆಚ್ಚಾಗಿ ಎಲ್ಲೂ ಬ್ರೇಕ್ ಆಗೋದಿಲ್ಲ, ಕಿತ್ತೋಗೋದಿಲ್ಲ. ಹಂಚ್ ಮೇಲೆ ಹಾಕಬೇಕಾದ್ರೂ ಅಷ್ಟೇ ಈಸಿಯಾಗಿ ಹಾಕ್ಬೋದು.
akki roti ತುಂಬ ದಪ್ಪ ಆಯಿತು ಅಥವಾ ತುಂಬ ಗಟ್ಟಿ ಆಯಿತು ಅನ್ನೋ ಪ್ರಾಬ್ಲಮ್ಮೇ ಇರೋದಿಲ್ಲ. ತೆಳುವಾಗಿ ಸೂಪರಾಗಿ ಸಖತ್ತಾಗಿ ಬರುತ್ತೆ. ಈ ಟಿಪ್ಸ್ನ ಒಂದ್ಸಲಿ ಟ್ರೈ ಮಾಡಿ. ನಮ್ಮ ಅಜ್ಜಿಯವರೆಲ್ಲ ಹಾಗೆ ಡೈರೆಕ್ಟಾಗೆ ತಟ್ತಾಯಿದ್ರು ಹಂಚಿನ ಮೇಲೇ. akki roti ಆಗಿರ್ಬೋದು, ರಾಗಿ ರೊಟ್ಟಿ ಎಲ್ಲ ಅವ್ರಿಗೆ ಆ ಬಿಸಿ ಅನ್ನೋದೇ ತಾಗ್ತಿರ್ಲಿಲ್ಲ ಅನಿಸುತ್ತೆ. ಆದರೆ ನಾವು ಈಗಿನ ಕಾಲದಲ್ಲಿ ಸ್ಟವ್ ಮುಂದೆ ನಿಂತ್ಕೊಬೇಕು ಅಂತಂದ್ರೇ ಸನ್ಸ್ಕ್ರೀನ್ ಹಚ್ಕೊಂಡು ಬಂದು ನಿಂತ್ಕೊತೀವಿ. ಸೊ ಇನ್ನು ಇಷ್ಟು ದೊಡ್ಡ ರಿಸ್ಕ್ ತೊಗೊಳಕ್ಕೆ ಚಾನ್ಸೇ ಇಲ್ಲ. ಆಗ ಈ ಟಿಪ್ಸ್ ಪಕ್ಕಾ ಸೂಟ್ ಆಗುತ್ತೆ, ಆರಾಮಾಗಿ ಮಾಡ್ಬೋದು, ಈಸಿಯಾಗಿ ಮಾಡ್ಬೋದು. ಸೊ ಒಂದ್ಸಲಿ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ನಿಮಗೆ ಆರಾಮ್ ಅನಿಸುತ್ತೆ, ಈಸಿ ಅನಿಸುತ್ತೆ. ಇವಾಗ ನೋಡಿ, ನೀಟಾಗೆ ತೆಳುವಾಗಿ ತಟ್ಕೊಂಡಿದ್ದೀವಿ ಅಕ್ಕಿ ರೊಟ್ಟಿನ. ಹಂಚನ್ನ ಕಾಯಿಸ್ಕೊಂಡಿದ್ದೀವಿ ಇನ್ನೊಂದು ಸೈಡಲ್ಲಿ. ಈಗ ತಟ್ಕೊಂಡಿರುವಂಥ akki roti ಏನಿದೆ ಬಟ್ಟೆ ಸಮೇತನೇ ಹಾಕ್ಕೊತಾ ಇದ್ದೀವಿ ಹಂಚಿನ ಮೇಲೆ. ಹಾಕಿದ ತಕ್ಷಣವೇ ನೀರನ್ನ ಹಾಕ್ಕೊಬೇಕು, ಬಟ್ಟೆ ಮೇಲೆ ಸುತ್ತ ಸ್ಪ್ರೆಡ್ ಮಾಡಬೇಕು. ನಿಧಾನವಾಗೇ ಬಟ್ಟೆನ ತೆಗೀರಿ. ನೋಡಿ, ಪರ್ಫೆಕ್ಟಾಗಿ ಬಂದಿದೆ. ವಾವ್, ಎಲ್ಲೂ ಬ್ರೇಕ್ ಆಗಿಲ್ಲ, ತುಂಬ ತೆಳುವಾಗಿ ಬಂದಿದೆ akki roti. ರಿಸ್ಕ್ ಕೂಡ ಇಲ್ಲ. ಈಗ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಒಂದು ಸೈಡು ಬೇಯಿಸ್ಕೊಳ್ಳಿ. ತುಂಬ ಹೈ ಫ್ಲೇಮ್ ಮಾಡೋದು ಬೇಡ, akki roti ಸೀದೋದಂಗೆ ಆಗುತ್ತೆ. ಸೊ ಲೋ ಫ್ಲೇಮಲ್ಲೇ ಇರಲಿ ಸ್ಟಾರ್ಟಿಂಗಲ್ಲಿ. ಈ ರೀತಿ ಎರಡು ನಿಮಿಷ ಆದಮೇಲೆ ಮೇಲ್ಗಡೆ ಡ್ರೈ ಆಗ್ತಿದೆ ಅಂತ ಗೊತ್ತಾಗುತ್ತೆ. ಅಂಥ ಸಮಯದಲ್ಲಿ ಒಂದು ಬಟ್ಟೆನ ತೊಗೊಂಡು ನೀರಿಗೆ ಹಜ್ಜಿ ಸುಮ್ಮನೆ ಟ್ಯಾಪ್ ಮಾಡ್ಕೊಂಡು ಬನ್ನಿ ಸಾಕು, ತುಂಬ ನೀರು ಹಾಕಕ್ಕೆ ಹೋಗಬೇಡಿ. ನೋಡಿ, ನಿಮಗೆ ಕ್ಲಿಯರಾಗಿ ತೋರಿಸ್ತಾ ಇದ್ದೀವಿ. ಒಂದ್ಸಲಿ ಈ ರೀತಿ ಒಂದು ಸೈಡ್ ಬೆಂದಿದೆ ಅನ್ಸಿದ ಮೇಲೆ ಈ ರೀತಿ ನಿಧಾನಕ್ಕೆ ಎತ್ಕೊಳ್ಳಿ ಫಸ್ಟು ಅಕ್ಕಿ ರೊಟ್ಟಿನ. ಬೇಗ ಶಿಫ್ಟ್ ಮಾಡಿಬಿಡ್ಬೇಡಿ ಇನ್ನೊಂದು ಸೈಡ್ ಬೇಯಲಿ ಅಂತ. ಫಸ್ಟು ನಿಧಾನಕ್ಕೆ ಎತ್ಕೊಂಡು ಆಮೇಲೆ ಇನ್ನೊಂದು ಕಡೆಗೆ ತಿರುಗಿಸಿ, ಆಗ akki roti ಮುರಿಯೋದಿಲ್ಲ. ಎಣ್ಣೆನ ಹಾಕ್ಕೊಳ್ಳಿ. ಈಗ ಎರಡೂ ಕಡೆ ಇದೇ ರೀತಿ ಎಣ್ಣೆನ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀವಿ. ನೋಡಿ, ಈಗ ಬೆಂದಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ರುಚಿ ರುಚಿಯಾಗಿ ಸಾಫ್ಟಾಗಿ ಸಕ್ಕತ್ತಾಗಿರೋಂಥ akki roti ರೆಡಿಯಾಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನ ಮರಿಬೇಡಿ. Thank you for watching.